ಮಾಜಿ ಸಿ ಜಗದೀಶ್ ಶೆಟ್ಟರ್ ಜೊತೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ಚಿಪ್ಚಾಟ್ ನಡೆಸಿದ್ದಾರೆ ನೋಡೋಣ ಬನ್ನಿ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ನಿನ್ನೆ ದಿನ ವಾಪಸ್ ಬಿ ಜೆ ಪಿಗೆ ಸೇರ್ಪಡೆಯಾಗಿದ್ದಾರೆ ನಿನ್ನೆ ಮಾಧ್ಯಮ ಜೊತೆ ಮಾತಾಡುವಾಗಲೇ ಹಲವಾರು ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡಿದರು ಕಾರಣಗಳನ್ನು ಕೂಡ ಹೇಳಿದರು ಈಗ ಇನ್ನೊಂದಿಷ್ಟು ವಿಚಾರಗಳನ್ನು ನಾವು ಅವರ ಹತ್ರ ತಿಳ್ಕೊಳ್ಳುವಂಥ ಸಂದರ್ಭ ಶೆಟ್ಟರ್ ನಮ್ಮ ಜೊತೆ ಇದ್ದಾರೆ ಅವ್ರನ್ನ ಮಾತಾಡ್ಸೋಣ ಸರ್ ನಿನ್ನೆ ದಿನ ನೀವು ಪಕ್ಷಕ್ಕೆ ಸೇರ್ಪಡೆ ಆದ್ರಿ ಹಿಂದೆ ಬಿ ಜೆ ಪಿಯನ್ನು ತೊರೆಯುವಂಥ ಸಂದರ್ಭದಲ್ಲಿ ಪಕ್ಷ ತನಗೆ ಅವಮಾನ ಮಾಡ್ತು ದ್ರೋಹ ಮಾಡಿತು ಹಾಗಾಗಿ ನಾನು ಪಕ್ಷವನ್ನು ಬಿಡ್ತಾಯಿದ್ದೀನಿ ಅನ್ನೋ ಹೇಳ್ತಾ ಹೇಳ್ತಾಯಿದ್ರಿ ಆದರೆ ಈಗ ನೀವು ಕಾಂಗ್ರೆಸ್ಗೆ ದ್ರೋಹ ಮಾಡಿದಂತೆ ಆಗಿಲ್ವಾ ನೋಡಿ ನಾನು ಕಾಂಗ್ರೆಸ್ಗೆ ನಾನು ಯಾವುದೇ ಬ್ಲೇಮ್ ಮಾಡ್ತಾ ಇಲ್ಲ ಆ ಒಂದು ಸಂದರ್ಭದಲ್ಲಿ ನನ್ನ ಕೈ ಹಿಡಿದು ನಡೆಸ್ಕೊಂಡಿದ್ದಾರೆ ಗೌರವ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ನಾನು ಧನ್ಯವಾದಗಳು ಹೇಳಿದ್ದೇನೆ ಯಾವುದೇ ಬ್ಲೇಮ್ ಮಾಡಿ ನಾನು ಕಾಂಗ್ರೆಸ್ ಪಾರ್ಟಿಯಿಂದ ಹೊರಗೆ ಬರ್ತಾಯಿಲ್ಲ ಭಾರತೀಯ ಜನತಾ ಪಾರ್ಟಿ ನಾನು ಕಟ್ಟಿ ಬೆಳೆಸಿದಂಥ ಪಾರ್ಟಿ ನನ್ನ ಮನೆ ನನ್ನ ಮನೆಗೆ ಅಲ್ಲಿದ್ದಂಥ ಹಿರಿಯರು ಅಲ್ಲಿದ್ದಂಥ ಕುಟುಂಬದ ಸದಸ್ಯರು ಮತ್ತೆ ವಾಪಸ್ ಬರಬೇಕನ್ನುವಂಥದ್ದು ಮತ್ತು ರಾಷ್ಟ್ರೀಯ ನಾಯಕರು ಕರೆ ಮಾಡಿ ನೀವು ವಾಪಸ್ ಬರಬೇಕಂತಂದಾಗ ಅದಕ್ಕೆ ಸ್ಪಂದನ ಮಾಡಿ ಬಿ ಜೆ ಪಿಗೆ ಸೇರ್ಪಡೆ ಆಗಿದ್ದೀನಿ ಹೊರತು ಕಾಂಗ್ರೆಸ್ಗೆ ಏನೋ ಸ್ಥಾನಮಾನ ಸಿಗಲಿಲ್ಲ ಅಂತ ಹೇಳಿ ಬ್ಲೇಮ್ ಮಾಡಿ ಅಲ್ಲಿಂದ ಹೊರಗೆ ಬಂದಿಲ್ಲ ಅಲ್ಲ ಕಾಂಗ್ರೆಸ್ಸಿನ ಮೇಲೆ ನೀವು ಬ್ಲೇಮ್ ಮಾಡಿಲ್ಲ ಆದರೆ ನಿಮ್ಮಿಂದಾಗಿಯೇ ಕಾಂಗ್ರೆಸ್ಗೆ ಈಗದ್ರೂ ಆಗಿಲ್ಲ ಅಷ್ಟೆಲ್ಲ ಅವರು ಚೆನ್ನಾಗಿ ನಡೆಸ್ಕೊಂಡ್ರು ನೀವು ಇಲ್ಲಿ ಸೋತಾಗಲೀ ಸಹಿತ ಅವರಿಗೆ ನಿಮಗೆ ಸ್ಥಾನಮಾನ ಕೊಟ್ಟರು ಎಮ್ ಎಲ್ ಸಿ ಮಾಡಿದರು ಆದರೆ ಅದೆಲ್ಲವನ್ನು ಗೌರವ ಕೊಟ್ಟಾಗಿಯೂ ಸಹಿತ ನೀವು ಪಕ್ಷದಲ್ಲಿ ಮುಂದುವರಿದೇನೆ ವಾಪಸ್ ಬಂದರಲ್ವ ಅದು ಅವರಿಗೆ ನೋವಾಗುವಂಥ ವಿಚಾರ ಅಲ್ವಾ ನೋಡಿ ಅದರಿಂದ ನಾನು ಜಗದೀಶ್ ಶೆಟ್ಟರು ಕಾಂಗ್ರೆಸ್ ಪಾರ್ಟಿಗೆ ಜಾಯಿನ್ ಆಗಿದಾಗ ಏನೋ ಒಂದು ವಾತಾವರಣ ನಿರ್ಮಾಣ ಆಯಿತು ಅದರಿಂದ ಕಾಂಗ್ರೆಸ್ ಪಾರ್ಟಿಗೆ ಏನು ಬೆನಿಫಿಟ್ ಆಗಿದೆ ಅದು ನಾನೇ ಹೇಳುವುದಲ್ಲ ಜನ ಹೇಳ್ತಾರೆ ಮಾಧ್ಯಮದವ್ರು ಹೇಳ್ತಾರೆ ಅದಕ್ಕೆ ಬೆನಿಫಿಟ್ಟು ಆಗಿದೆ ಕಾಂಗ್ರೆಸ್ ಪಾರ್ಟಿಗೆ ಹೋಗಿದ್ದರಿಂದ ಅವರೇನು ಸ್ಥಾನಮಾನ ಕೊಟ್ಟರು ಅದಕ್ಕೆ ಬೆನಿಫಿಟ್ಟು ಮಾಡಿದ್ದೀನಿ ನಾನು ಹೀಗಾಗಿ ಅದಕ್ಕೆ ಏನೇ ದ್ರೋಹ ಅನ್ನುವಂಥದ್ದಾಗಲಿ ಮತ್ತೊಂದಾಗಲಿ ಇವತ್ತು ಅಧಿಕಾರದಲ್ಲಿದ್ದಾರೆ ಕಾಂಗ್ರೆಸ್ ಪಾರ್ಟಿ ಅನ್ನೋ ಅರ್ಥ ಮಾಡ್ಕೋಬೇಕಲ್ಲ ಅಂದರೆ ಆರ್ ಅಶೋಕ್ ಅವರು ಒಂದು ಮಾತನ್ನು ಹೇಳ್ತಾ ಇದ್ರು ನೀವು ಪಕ್ಷವನ್ನು ತೊರೆದ ಮೇಲೆ ಒಂದು ಮಾತನ್ನು ಹೇಳಿ ಜಗದೀಶ್ ಶೆಟ್ಟರ್ ಅವರು ಯಾವತ್ತೂ ಸಹಿತ ಅಡುಗೆ ರೆಡಿಯಾಗಿ ಬಾಳೆ ಎಲನ್ನು ಹಾಕಿದ ಮೇಲೆ ಬರುವಂಥವ್ರು ಬಿ ಜೆ ಪಿ ಯಲ್ಲೂ ಕೂಡ ಮೊದಲಿಂದನೂ ಅವ್ರು ಹಾಗೇ ಇದ್ದವರು ಅನ್ನೋಂಥ ಮಾತನ್ನು ಅಶೋಕ್ ಅವರು ಹೇಳ್ತಾರೆ ಈ ವೈಯಕ್ತಿಕವಾದಂಥ ಹೇಳಿಕೆಗಳ ಬಗ್ಗೆ ನಾನು ರಿಯಾಕ್ಷನ್ ಕೊಡ್ತೀನಿ ಪ್ರಹ್ಲಾದ್ ಅವರು ಮತ್ತು ಬಿ ಎಲ್ ಸಂತೋಷ್ ಅವರೆಲ್ಲ ತೀವ್ರ ಅಸಮಾಧಾನ ಅವ್ರ ಮೇಲೆ ನಿಮ್ಮ ನೀವು ಅವ್ರ ಮೇಲೆ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದೀರಿ ಈಗ ವಾಪಸ್ ಬಂದಿದ್ದೀರಿ ಲೋಕಸಭಾ ಚುನಾವಣೆ ಸಂದರ್ಭ ನೀವು ಪ್ರಹ್ಲಾದ್ ಅವರು ಒಂದೇ ಕ್ಷೇತ್ರದಲ್ಲಿರುವಂಥವ್ರು ಇಲ್ಲ ಮತ್ತೆ ಜೋಡೆತನಾಗಿ ಹಿಂದಿನಿಂದ ಹೋಗಲಿಕ್ಕೆ ಅವಕಾಶ ಇದೆಯಾ ಈಗ ಪಾರ್ಟಿ ಡೈರೆಕ್ಷನ್ ಪ್ರಕಾರ ಯಾವ ರೀತಿ ಸಂಘಟನೆ ಮಾಡಬೇಕು ವರಿಷ್ಠರ ಕರೆ ಮೇಲೆ ನಿನ್ನೆ ದಿಲ್ಲಿಯಲ್ಲಿ ನಾನು ಪಾರ್ಟಿ ಜಾಯ್ನ್ ಆಗಿದ್ದೇನೆ ಮತ್ತು ಪಾರ್ಟಿಯಲ್ಲಿದ್ದಂಥ ಎಲ್ಲ ವ್ಯಕ್ತಿಗಳನ್ನು ವಿಶ್ವಾಸ ತಗೊಂಡು ಕೆಲಸ ಮಾಡಬೇಕಲ್ಲ ಮಾಡ್ತೀನಿ ನೀವು ಯಾವುದೇ ನಿರೀಕ್ಷೆಯನ್ನು ಇಟ್ಕೊಂಡು ಅಥವಾ ಯಾವುದೇ ಬೇಡಿಕೆಯನ್ನು ಇಟ್ಟು ವಾಪಸ್ ಬಂದಿದ್ದಲ್ಲ ಯಾವುದೇ ಬೇಡಿಕೆ ಇಟ್ಟಿಲ್ಲ ಯಾವುದೇ ಕಂಡೀಷನ್ ಇಟ್ಟಿಲ್ಲ ಅನ್ಕಂಡೀಷನ್ ಆಗಿ ಭಾರತೀಯ ಜನತಾ ಪಾರ್ಟಿ ಸೇರ್ಪಡೆಯಾಗಿದೆ ಅಲ್ಲ ಈಗ ನೀವು ಯಾವುದೇ ಬೇಡಿಕೆ ಇಲ್ಲ ಆದರೆ ಆ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ಟಿಕೆಟ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕಾಗಿ ಬೇಜಾರಾಗಿ ಪಕ್ಷವನ್ನು ಬಿಟ್ಟಲ್ ನನ್ನ ಲೈಫ್ನಲ್ಲಿ ಒಂದೇ ಒಂದು ನಾನು ರಿಕ್ವೆಸ್ಟ್ ಮಾಡಿದ್ದು ಏಳನೇ ಬಾರಿ ಸ್ಪರ್ಧೆ ಮಾಡ್ತೀನಿ ಉಳನ ಸಂದರ್ಭದಲ್ಲಿ ನಾನು ಎಂದೂ ರಿಕ್ವೆಸ್ಟ್ ಮಾಡಲ್ಲ ಯಾವುದೇ ಸ್ಥಾನಮಾನಗಳು ಸಿಕ್ಕಾಗೂ ಸತ್ಯಕ್ಕೆ ಯಾರದೋ ಕೈಕಾಲು ಹಿಡಿದು ನಾನು ಸ್ಥಾನಮಾನ ತೊಗೊಂಡಿಲ್ಲ ನನ್ನ ಮೆರಿಟು ಸೀನಿಯಾರಿಟಿ ಪಕ್ಷಕ್ಕಾಗಿ ನನ್ನ ಇನ್ವಾಲ್ವ್ಮೆಂಟು ಸಂಘಟನೆಗೆ ಅದರ ಮೇಲೆ ಪಕ್ಷ ನನಗೆ ಸ್ಪಂದನ ಮಾಡಿದೆ ನಾನು ಒಂದೇ ಒಂದು ನನ್ನ ಲೈಫ್ನಲ್ಲಿ ರಿಕ್ವೆಸ್ಟ್ ಮಾಡಿದ್ದು ಏಳೇ ಬಾರಿ ಸ್ಪರ್ಧೆ ಮಾಡಿದೆ ಅದು ಬಿಟ್ಟರೆ ಎಂದು ನಾನು ಎಲ್ಲಿಯೂ ಕೇಳಿಲ್ಲ ಓಕೆ ಕೊನೆಯದಾಗಿ ಈಗ ಮುಂದೆ ಲೋಕಸಭಾ ಚುನಾವಣೆಯಲ್ಲಿ ನಿಮಗೆ ಸ್ಪರ್ಧೆಗೆ ಅವಕಾಶವನ್ನು ಕೇಳಿದರೆ ನೀವು ಕೇಳಿದರೆ ಅಥವಾ ಪಕ್ಷ ಹೇಳಿದರೆ ಸ್ಪರ್ಧೆ ಮಾಡಲಿಕ್ಕೆ ರೆಡಿ ರೆಡಿ ಇದ್ರೆ ಒಂದು ಯಾವುದೇ ರೀತಿಯ ಸ್ಪರ್ಧೆ ಮಾಡೋದ್ರ ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ ಪಕ್ಷ ಏನು ತೀರ್ಮಾನ ಮಾಡ್ತದೆ ಅದಕ್ಕೆ ನಾನು ಬದ್ಧಿರ್ತೀನಿ ಇನ್ಮೇಲೆ ನೀವು ಪಿಯಿಂದ ತೊರೆದು ಹೋಗುವಂಥ ಸಂದರ್ಭ ಯಾವ ಕಾರಣಕ್ಕೂ ಎದುರಾಗಲ್ಲ ನೋಡಿ ಮೂವತ್ತು ನಲ್ವತ್ತು ವರ್ಷ ಪಕ್ಷ ಬಿಟ್ಟು ಹೋಗುವಂಥ ವಿಚಾರ ಎಂದೂ ಮಾಡಿದೆಯಲ್ಲ ಲೈಫ್ನಲ್ಲಿ ಮತ್ತೀಗ ಪಕ್ಷಕ್ಕೆ ಬಂದಿದ್ದೇನೆ ಮತ್ತೆ ಇಲ್ಲಿ ಬಿಟ್ಟು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಎಸ್ ಇದು ಜಗದೀಶ್ ಶೆಟ್ಟರು ಅವರು ಹೇಳಿರುವಂತಹ ಮಾತು ಕ್ಯಾಮ್ರಾ ಪರ್ಸನ್ ಪ್ರತಾಪ್ ಜೊತೆ ಜನಾರ್ದನ ಬಾರ್ ಜಿ ಕನ್ನಡ ನ್ಯೂಸ್ ಬೆಂಗಳೂರು ನಿಮ್ಮ ಜಿ ಕನ್ನಡ ನ್ಯೂಸ್ ಚಾನೆಲ್ ಈಗ ಸಂಡ್ ನಂಬರ್ ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಸಿಟಿ ಕೇಬಲ್ ನಂಬರ್ ಐವತ್ತೊಂದು ಜಿಟಿ ಪಿ ಎಲ್ ನಂಬರ್ ಹದಿನೇಳು ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು ರಾಕ್ಲೈನ್ ಟೆಲಿಕಮ್ಯುನಿಕೇಷನ್ ನಂಬರ್ ಐವತ್ತೊಂದು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ತ್ ನೆಟ್ವರ್ಕ್ಗಳಲ್ಲಿ ಲಭ್ಯ